ಭಾರೀ ಮಳೆಗೆ ಬೆಂಗಳೂರು ಸ್ತಬ್ಧ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಭಾರೀ ಮಳೆಯಾಗಿದೆ. ರಾತ್ರಿ 8:30ರ ಸುಮಾರಿಗೆ ಶುರುವಾದ ಅಬ್ಬರದ ಮಳೆಗೆ ಬೆಂಗಳೂರು ಜನಜೀವನ ಅಸ್ತವ್ಯಸ್ತಗೊಂಡಿದೆ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಭಾರೀ ಮಳೆಯಾಗಿದೆ. ರಾತ್ರಿ 8:30ರ ಸುಮಾರಿಗೆ ಶುರುವಾದ ಅಬ್ಬರದ ಮಳೆಗೆ ಬೆಂಗಳೂರು ಜನಜೀವನ ಅಸ್ತವ್ಯಸ್ತಗೊಂಡಿದೆ. Corporation, Majestic, KR Market, Kalasipalya, Wilson Garden ಸೇರಿದಂತೆ ಬಹುತೇಕ ನಗರದಾದ್ಯಂತ ಅಬ್ಬರದ ಮಳೆ ಸುರಿದಿದೆ. ಪರಿಣಾಮ ಹಲವೆಡೆ ಪ್ರಮುಖ ರಸ್ತೆಗಳಿಗೆ ಮಳೆ ನೀರು ನುಗ್ಗಿದ್ದು, ವಾಹನ ಸವಾರರು ಪರದಾಡುವಂತಾಯಿತು. ಬೆಂಗಳೂರಿನಲ್ಲಿ ಧಾರಾಕಾರವಾಗಿ ಮಳೆ ಸುರಿದಿದೆ. ರಾತ್ರಿ ವೇಳೆಗೆ ಶುರುವಾದ ಮಳೆಯಿಂದಾಗಿ ನಗರದ ಪ್ರಮುಖ ರಸ್ತೆಗಳು ಕೆರೆಯಂತಾಗಿದ್ದವು. ಹೀಗಾಗಿ ಹಲವೆಡೆ ವಾಹನ ಸವಾರರ ಪರದಾಡುವಂತಾಯಿತು. ರಾತ್ರಿ 8:30ರ ಸುಮಾರಿಗೆ ನಗರದಾದ್ಯಂತ ಮಳೆ ಶುರುವಾಯಿತು. 9 ಗಂಟೆ ಸುಮಾರಿಗೆ ಭಾರೀ ಪ್ರಮಾಣದಲ್ಲಿ ಮಳೆ ಅಬ್ಬರಿಸಿತು. Corporation, Majestic, KR Market, Kalasipalya, Wilson Garden, Jayanagar, Yeshwanthpur, Banashankari ಸೇರಿದಂತೆ ಹಲವೆಡೆ ಧಾರಾಕಾರ ಮಳೆ ಸುರಿಯಿತು. ವಿಲ್ಸನ್ ಗಾರ್ಡನ್ ಸುತ್ತ ಭಾರಿ ಮಳೆಯಿಂದಾಗಿ ವಿಲ್ಸನ್ ಗಾರ್ಡನ್ ರಸ್ತೆ ಕೆರೆಯಂತಾಯಿತು. ಸುಮಾರು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಸುರಿದ ಮಳೆಗೆ ರಸ್ತೆಗಳು ಕೆರೆಯಂತಾಯಿತು. ತಗ್ಗು ಪ್ರದೇಶದ ರಸ್ತೆಗಳಲ್ಲಿ ಮಳೆ ನೀರು ನುಗ್ಗಿತು. ನಗರದ ಬಹುತೇಕ ಕಡೆ ಮಳೆಯಿಂದಾಗಿ ವಾಹನ ಸವಾರರು, ನಡೆದುಕೊಂಡು ಮನೆಗೆ ಹೋಗುತ್ತಿರುವವರು ಪರದಾಡಿದ್ರು. ಕೆಲವೆಡೆ ಮಳೆ ನಿಲ್ಲದ ಕಾರಣ ನೆನೆದುಕೊಂಡೇ ಜನರು ತೆರಳಿದ್ರೆ, ಮಳೆಯಲ್ಲಿ ನೆನೆಯುತ್ತಲೇ ವಾಹನ ಸವಾರರು ಮನೆಯತ್ತ ತೆರಳಿದ್ರು. ಸುಮಾರು ಒಂದು ತಾಸು ಸುರಿದ ಮಳೆಯಿಂದಾಗಿ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ನಲ್ಲಿ ಮಳೆ ನೀರು ಸೋರುವ ದೃಶ್ಯ ಕಂಡುಬಂತು. ಅತ್ತ ಒಂದು ತಾಸಿನಿಂದ ಸುರಿದ ಮಳೆಗೆ ಬ್ರಿಗೇಡ್ ರಸ್ತೆ ತುಂಬೆಲ್ಲ ಸುಮಾರು 2 ಅಡಿಗೂ ಹೆಚ್ಚು ಮಳೆ ನೀರು ನಿಂತಿತ್ತು. ಇದೇ ಮಳೆ ನೀರಿನಲ್ಲೇ ವಾಹನಗಳು ಸಂಚಾರ ಮಾಡಿದ್ವು. ಜಿಟಿ ಜಿಟಿ ಮಳೆಗೆ ಮೆಜೆಸ್ಟಿಕ್ನಲ್ಲಿ ಚೀಲ ತಲೆ ಮೇಲೆ ಹಾಕಿಕೊಂಡು ಬೈಕ್ ಸವಾರನೊಬ್ಬ ಡ್ರೈವ್ ಮಾಡಿಕೊಂಡು ಹೋದ ದೃಶ್ಯ ಕಂಡುಬಂತು.
अरे भाई देखो यार, बेंगलोर में फुल बारिश हो रहा है।
ಅತ್ತ ಸಿದ್ದಯ್ಯ ರಸ್ತೆ ಕೆರೆಯಂತಾಗಿದ್ದು, ರಸ್ತೆ ತುಂಬೆಲ್ಲಾ ನೀರು ತುಂಬಿತ್ತು. ಇನ್ನು ಮುಂದಿನ 3 ಗಂಟೆ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ.
इतना बारिश हो रहा है देखो यार।
ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಹವಾಮಾನ ಇಲಾಖೆ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಿದೆ.
इतना बारिश पहले कभी हुआ नहीं यार।
ಇನ್ನು ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ, ಕೊಡಗು, ತುಮಕೂರು, ಯಾದಗಿರಿ, ರಾಯಚೂರು ಜಿಲ್ಲೆಗೆ ಮಳೆ ಅಲರ್ಟ್ ಘೋಷಿಸಲಾಗಿದೆ.
बहुत जोर से बहुत तेज बारिश हो रहा है यार।
ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
देखो यार कितना बारिश हो रहा है।
ಧನ್ಯವಾದಗಳು.